Hi viewers, welcome to Flavour by Sheeba channel. ನನ್ನನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಈಸಿಯಾಗಿ ಭಾಳ ಕ್ವಿಕ್ಕಾಗಿ ಆಗುವಂಥ ಗೀ ರೈಸ್ನ ಮಾಡಿ ತೋರಿಸ್ತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ, ಡೆಲಿಷಿಯಸ್ ಆಗಿರುತ್ತೆ. ಅದಕ್ಕೇನೇನು ಥಿಂಗ್ಸ್ ಬೇಕು ಅಂತ ಹೇಳ್ತೀನಿ. ಒಂದು ಆನಿಯನ್ ತೊಗೊಳ್ಬೇಕು, ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದೊಂದು ಈರುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು ಮೂರು, ಚಕ್ಕೆ ಮೂರು ಪೀಸು, ಏಲಕ್ಕಿ ಒಂದು ನಾಲ್ಕು, ಲವಂಗ ಒಂದು ನಾಲ್ಕೈದು, ಗೋಡಂಬಿ, ಕರ್ಬೇವಿನ ಸೊಪ್ಪು ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ. ಇದಿಷ್ಟು ಥಿಂಗ್ಸು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಒಂದು ಬಿಗ್ ಸೈಜು ಎರಡು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ದಪ್ಪ ಈರುಳ್ಳಿ ಎರಡು ಸ್ಲೈಸಾಗಿ ಕಟ್ ಮಾಡಿ ಕುಕ್ಕರ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ. ತುಪ್ಪ ಬಿಸಿ ಆದಮೇಲೆ ಈ ಈರುಳ್ಳಿನ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ತಗೊಳ್ಬೇಕು. ಇದು ಬೇರೆ ಸಪ್ರೇಟ್ ನಾವು ಈರುಳ್ಳಿ ತೆಗೆದಿಟ್ಕೊಂಡಿರೋದು, ಎರಡು ಈರುಳ್ಳಿನ ದೊಡ್ಡ ಸೈಜ್ ಕಟ್ ಮಾಡಿ ಸ್ಲೈಸಾಗಿ ಮಾಡಿ ಇಟ್ಕೊಂಡಿರೋದು. ಇದು ಫ್ರೈ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ ಆಗೋದು. ಒಂದು ಮಾಮೂಲಿ ಫ್ರೈ ಆಗೋದಕ್ಕಿಂತ ಇದರಲ್ಲಿ ಗೋಲ್ಡನ್ ಫ್ರೈ ಬರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದನ್ನು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದು ಗೀ ರೈಸ್ ಮೇಲೆ ಹಾಕಿ ತಿನ್ನುವಾಗ ಅದ್ರ ಟೇಸ್ಟೇ ಬೇರೆ, ತುಪ್ಪದಲ್ಲಿ ಫ್ರೈ ಆಗಿರುತ್ತಲ್ಲ, ಆಗ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಇದು ಸ್ಟಾರ್ಟಿಂಗ್ ಹಾಗೇ ಇರುತ್ತೆ ಈರುಳ್ಳಿ ಥರ, ಆಮೇಲೆ ಇದ್ದಕ್ಕಿದ್ದಂಗೆ ಕಲರ್ ಚೇಂಜ್ ಆಗುವಾಗ ಅಲರ್ಟ್ ಆಗಿರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಇದನ್ನು ಬೇರೆ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಬಿಡಿ. ಅದೇ ತುಪ್ಪ ಅಲ್ಲಿ ಬಾಕಿದ್ದು ಉಳಿದಿರುತ್ತೆ. ಫ್ರೈ ಮಾಡಿ ತೆಗೆದ್ಮೇಲೆ, ಇದೆಲ್ಲ ತೆಗೆದ್ಮೇಲೆ ನಾವು ಪ್ಲೇಟಲ್ಲಿ ಏನೇನು ಇಟ್ಕೊಂಡಿದ್ವಿ, ಗೋಡಂಬಿ, ಆಮೇಲೆ ಏಲಕ್ಕಿ, ಚಕ್ಕೆ, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಒಣ ದ್ರಾಕ್ಷಿ, ಇದಿಷ್ಟು ನಾವು ಪ್ಲೇಟಲ್ಲಿ ಏನೇನು ತೆಗೆದಿಟ್ಕೊಂಡಿದ್ವಿ ಅದನ್ನ ಅಟ್ ಎ ಟೈಮೇ ಹಾಕಿ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಬೇಕಷ್ಟೇ. ಹಸಿದು ಸ್ಮೆಲ್ ಹೋಗೋ ತನಕ ಬಾಡಿಸ್ಕೊಳ್ಳಿ, ಒಂಚೂರು ಫ್ರೈ ಆದಂಗೆ ಆಗುತ್ತೆ. ಅದಾದಮೇಲೆ ನಾನು ಒಂದು ಮೀಡಿಯಮ್ ಗ್ಲಾಸ್ನಲ್ಲಿ ರೈಸ್ ತೊಗೊಂಡಿದ್ದೀನಿ. ಇದು ನೋಡಿ, ಇದು ಸ್ವಲ್ಪ ಹಿಂಗೆ ಕಲರ್ ಚೇಂಜ್ ಆಯ್ತಲ್ಲ, ಈಗ ಅಕ್ಕಿ ತೊಳೆದಿಟ್ಟಿರಬೇಕು. ನಾನು ಒಂದು ಗ್ಲಾಸು ಮಾಮೂಲಿ ರೈಸು, ಅರ್ಧ ಗ್ಲಾಸು ಬಾಸುಮತಿ ರೈಸ್ ಹಾಕಿದ್ದೀನಿ. ಅದೆರಡನ್ನೂ ಒಟ್ಟಿಗೆ ಹಾಕೋದು. ಆಗ ಒಂದೂವರೆ ಗ್ಲಾಸ್ ರೈಸಿಗೆ ಮೂರು ಗ್ಲಾಸ್ ನೀರು ಬೇಕು ಆ್ಯಕ್ಚುಲಿ, ಬಟ್ ಆದರೆ ಮೂರು ಹಾಕ್ಬಾರ್ದು, ಎರಡೂವರೆ ಮಾತ್ರ ಹಾಕಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಉಪ್ಪು, ಟೇಸ್ಟಿಗೆ ಅಷ್ಟೇ, ತುಂಬ ಹಾಕ್ಬಾರ್ದು ಉಪ್ಪು, ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಕಲರ್ಫುಲ್ಲಾಗಿ ಹಿಂಗಿರುತ್ತೆ. ಆಮೇಲೆ ಕುಕ್ಕರ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಿಲ್ಗೆ ತೆಗಿಬೇಕು. ಒಂದು ಫುಲ್ ಫ್ಲೇಮಲ್ಲಿ ಇಡಿ, ಒಂದು ವಿಷಿಲ್ ಬಂದರೆ ಸಾಕು. ಅದಾದಮೇಲೆ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ರೈಸ್ ಎಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ ಉದ್ರುದ್ರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕುರ್ಮಾ, ವೆಜಿಟೇಬಲ್ ಕುರ್ಮಾ ಅಥವಾ ಮಟನ್ ಚಾಪ್ಸ್ ಆ ಥರ ಎಲ್ಲ ಇದ್ದರೆ ಜೊತೆಗೆ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಮಾಡಿ ನೋಡಿ. ಈರುಳ್ಳಿ ಫ್ರೈ ಮಾಡಿಟ್ಟಿದ್ವಲ್ಲ, ಅದನ್ನ ಸರ್ವ್ ಮಾಡಿದ್ಮೇಲೆ ಅದ್ರ ಮೇಲೆ ಡೆಕ್ರೇಷನ್ ಥರ ಹಾಕಬೇಕು. ಹಾಗೆ ಹಾಕುವಾಗ ಅನ್ನದ ಜೊತೆಗೆ ಆ ಈರುಳ್ಳಿ ತಿನ್ನುವಾಗ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಅನಿಸುತ್ತೆ. ನೋಡಿ, ಮನೇಲಿ ಮಾಡಿ ನೋಡಿ, ಟೇಸ್ಟ್ನ ನನಗೆ ಹೇಳಿ. ಅಲ್ಲಿವರೆಗೂ take care, bye, thank you.